ಏನು ಜಗತ್ನಾಗ ಈಕಿ ಗಂಡ ಒಬ್ಬವನ ಪ್ರೀತಿ ಮಾಡ್ತಾನೆ, ಈಕಿ ನಾನು ಹಂಗೆ ನಾಟಕ ಮಾಡ್ತಾ. ಹೆಂಗಾದ್ರೂ ಮನೆಯವ್ರು ಫೋನ್ ಹಚ್ಚಕತ್ತಾರ. ಹಾಂ, ನಾನು ಸ್ಪೀಕರ್ ಇಟ್ಟು ಮಾತಾಡ್ತೀನಿ.
ಹಲೋ ರಶ್ಮಿ, ಆರಾಮ?
ಹ್ಞೂ ಅದೇನ್ರಿ ನಾನು.
Happy women's day.
ಹಂಗಂದ್ರೇನು? ಇವ ನನಗೇನು ಗೊತ್ತೇ ಇಲ್ಲಲ್ಲಿ. ಹಂಗಂದ್ರೇನು? ಕನ್ನಡದಾಗರ ಹೇಳ್ಬಾರ್ದ, ಬರೀ ಇಂಗ್ಲೀಷ್ನಾಗ ಹೇಳ್ತಾನೆ ಇವ. ಹ್ಞೂ ಹ್ಞೂ ನಿಮಗೂ ಅದ.
ಏ ಪೆದ್ದು, ನಾಯನ ಹೆಣ್ಮಗಳನ ಹೊಳ್ಳಿ ನಿಮಗೂ ಅದ ಅಂತೀಯಲ್ಲ. ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಈಗ ರಾಷ್ಟ್ರಾತನ
ಅಯ್ಯೋ, ನನಗೆ ಗೊತ್ತಾಗಿಲ್ಲ ಅಂತ ಮಾಡ್ರಿ. ನಂದು ಪಿ ಯು ಸಿ ಮುಗ್ದತಿ, ನನಗೂ ಇಂಗ್ಲೀಷ್ ಎಲ್ಲ ಬರ್ತತಿ, ನಂಗೂ ಗೊತ್ತೈತಾ. ನಾ ಬ್ಯಾರೆ ವಿಷಯ ಕೇಳಿದೆ, ನೀವೇನೋ ಬ್ಯಾರೆ ತಿಳ್ಕೊಂಡ್ರಿ.
ಮೀಸು ಕೆಳಗ್ ಬಿದ್ರು ಮಣ್ಣಾಗೇ ಇಲ್ಲ ಅನ್ನೋ ಜಾತಿ ಸೇರಿದವಳು ನೀನು.
ಅವ್ವ ವೈನಿಯರ್ ಎಲ್ಲದಾರ? ನಾನು ಕೂಡ ಮಾತಾಡೋದು ಬಿಟ್ಟು ವೈನಿನ ಕೇಳ್ತಾನ, ಅವನು ಕೇಳ್ತಾನ. ಹ್ಞೂ ಎಂತಾನ ಇನ್ನು ಗಂಡ. ಹ್ಮ್ ಆ ಅಕ್ಕನು ಇಲ್ಲೇ ಅದಾಳ, ಅತ್ತಿಯರು ಹೊರಗದಾರ.
ವೈನಿಕಾಯಿ ಕೊಡು.
ಏನಾರ ಮಾತಾಡೋದಿತ್ತ ಅಕ್ಕನು ಕೂಡ?
ನೀ ಕೊಡು.
ಸ್ಪೀಕರ್ ಇಟ್ಟಿನ್ ನೋಡ್ರಿ, ಇಲ್ಲೇ ಬಂದ್ರ ನೋಡ್ರಿ ಸುನಂದಕ್ಕ, ಮಾತಾಡ್ರಿ. ಯಾಕ ನೀನು ಕೂಡ ಮಾತಾಡ್ಬೇಕಂತ ನೋಡು ನಿಮ್ಮ ಇದನ್ನ. ಹಾ ಹೇಳ್ರಿ ಚಂದ್ರು ಅಣ್ಣ, ಆರಾಮ್ರಿ?
ಹಾ ಆರಾಮ ವೈನಿ, ನೀವು ಆರಾಮದಿರಿ?
ಹ್ಮ್ ಆರಾಮದೀವಿ ನೋಡಪ್ಪ.
ಹ್ಯಾಪಿ ವುಮನ್ಸ್ ಡೇ ವೈನಿ.
Thank you. ಅಯ್ಯೋ, ಇದಕ್ಕೆ thank you ಹೇಳ್ಬೇಕನ್ನ ನನಗೆ ಗೊತ್ತೇ ಇದ್ದಿದ್ದಿಲ್ಲ. ಹ್ಞೂ ಇನ್ನೊಮ್ಮೆ ಅದನ್ನೇ ಹೇಳ್ತಾನೆ, ಏನಾರು ಹೇಳಿದ್ರೆ thank you ಅಂತ ಹೇಳ್ತಾನೆ, ನಂಗೆ ಗೊತ್ತೇ ಇದ್ದಿದ್ದಿಲ್ಲ. ಹೊಸಪ ಯವ್ವ, ಏನು ಸೆಕಿ ಐತಿ ಎಂತನ ಯವ್ವ, ಒಲ್ಲೆ ಯವ್ವ, ಸೀರಿ ಇವು ಮೈಯನ್ ಜಂಪರು ಯವ್ವ ದೇವ್ರ. ಹಾಂ ಈ ಸೆಕಿಗೆ ಚುಚ್ಚದಂಗ ಆಕವ ಯವ್ವ, ಬೇಡಪ್ಪ ಯಪ್ಪ, ಈ ಸಂಗಡ ಯಾರಿಗೆ ಬೇಡ. ಏ ಯವ್ವ, ನೀ ಏನ್ ಮಾಡಕತ್ತಿ? ಅಲ್ಲ, ಈ ನೀರಿಂದ ಹಿಡ್ಕೊಂಡು ಇಲ್ಲೇ ನಿಂತು ಬಿಟ್ಟಿಯಲ್ಲ, ಒಳಗೆ ಹೋಗಿಟ್ಟರ ಬರ್ಬೇಕದನ್ನ. ಅತ್ತಿ, ಚಂದ್ರಣ್ಣ ಫೋನ್ ಹಚ್ಚಿದ್ದರಿ, ಮಾತಾಡಕತ್ತಿದ್ರ, ಹಂಗ ನಿಂತು ಬಿಟ್ಟಿನ್ರಿ, ಹೋಗಿಟ್ಟು ಬರ್ತೀನಿ. ಈ ಗಡಿಗೆ ಸ್ವಚ್ಛ ತೊಳೆದು ನೀರ್ ಹಾಕಿಡು. ಹಂಗ ಇವು ತಟ್ಟು ಬರ್ತಾವಲ್ಲ ತಂಗಿ, ಅವು ನಮ್ಮ ಇವನ್ ಹಾಕಿದ್ದು ಶೇಂಗಾ ಪಂಗ ಹಾಕಿದ್ದು ಬರ್ತಾವಲ್ವೇ, ಆ ತಟ್ಟನ ನೀರ ತೋಸಿ ಮ್ಯಾಗ ಸುತ್ತಿ ಬಿಡು, ಇನ್ನು ತಂಪಾಕ್ಕವ್. ಆ ಒಂದ್ ನಮೂನಿ ಫ್ರಿಜ್ನ್ಯಾಗ ನೀರ್ ಇದ್ದಂಗ ಇರ್ತಾವ. ಆಯವ ಹಂಗತಿ ಮಾಡ. ಹ್ಞೂ ಆಯ್ತು ರೀ ಅತ್ತಿ. ಅತ್ತಿ, ಚಂದ್ರಣ್ಣ ನಿಮ್ಮನ್ನ ಕೇಳಾಕತ್ತಿದ್ರಿ. ಹ್ಞೂ ನಾವು ಮಾತಾಡ್ತೀನಿ ತಡಿ.
ಅವನ್ ದೋಣಿ ಕೇಳಕತ್ತಲ್ಲ, ಅವನ್ ಕೈ ಕೊಡು ಫೋನ.
ಹ್ಞೂ ಹೇಳಿಪ್ಪ, ಆರಾಮದಿಯಾ ಚಂದ್ರು?
ಹ್ಞೂ ಆರಾಮದೀನಿ ನೋಡ್ಬೆ. ಮಹಿಳಾ ದಿನಾಚರಣೆಯ ಶುಭಾಶಯಗಳು ಬಾ.
ತಾಂಕು ತಾಂಕೋಪ್ಪ. ನಮ್ಮ ಅತ್ತಿ thank you ಅಂತ ಹೇಳಿಲ್ಲ, ನನಗೆ ಹೇಳಕ್ ಬರ್ಲಿಲ್ಲ ನೋಡಿ. ನಾ ಎಷ್ಟು ಮಬ್ಬದೀನಿ. ಆ ಸುನಂದಕ್ಕ ನಿದ್ರಿಗೆ ನನಗ ಹ್ಮ್ ಅಸಹ್ಯ ಬಿಡ್ತವೆ. ಸುಮ್ಮನೆ ಇರಬಾರ್ದು. ನನ್ನ ನಾಲಿಗೆ ಬೆಂಕಿ ಹಚ್ಚಲಿ.
ಅಬಾ ಬಾ ಬಾ ಬಾ, ಏನವ ಇಂಗ್ಲೀಷ್ನ್ಯಾಗ ಹೇಳಕತ್ತ ಹೇಳವ?
ಓ ಅಯ್ಯಯ್ಯಪ್ಪ, ನಿಮ್ಮ ಸುನಂದ ವೈನಿ ಅಲ್ಲ, ಇವು ಹಿಂಗ ಯಾರು ಏನಾರು ಹೇಳಿದ್ರ ಇಂಗ್ಲೀಷ್ನ್ಯಾಗ ಹಿಂಗತಿ ಹೇಳ್ಬೇಕ್ರಿ ಅತ್ತಿಯಾರ ಅಂತೇಳಿ ಹೇಳ್ಕೊಟ್ಟಾಳಪ್ಪ. ಅಂದ್ರ ಇವತ್ತ ಅವ ಸೀಗೇನ್ ಇದನ್ಲ, ಅವ ಹೇಳಿದ್ನ ಯಪ್ಪ, ಹೇಳಣ ನನಗೇನು ಗೊತ್ತು ಇದನ್ನ ಹಿಂಗೆ ಹೇಳ್ಬೇಕಂತೆ ನಾ ಸುಮ್ಮನೆ ಕುಂತಿದ್ದೆ. ನನ್ನ ಸಸಿ ಇದಾಳಲ್ಲ, ಹಿಂಗತಿ ಹೇಳ್ರಿ ಅತ್ಯಾರ ಅಂದ್ಲ, ಅದಕ್ಕೆ ನಾನು ಇದನ್ನ ನೆನ್ಪಿಟ್ಕೊಂಡು ನಿನ್ನ ಮುಂದೆ ಹೇಳಿ ನೋಡಿಯಪ್ಪ.
ಓ ಹಂಗಾದ್ರೆ ವೈನಿ ಇಂಗ್ಲೀಷ್ ಕಲ್ಸಕತ್ತಾರ. ಹಂಗಾದ್ರೆ ಇನ್ನೊಂದಿಷ್ಟು ದಿನಕ್ಕೆ ಇಂಗ್ಲೀಷ್ನಾಗ ಮಾತಾಡ್ತಿ ಬಿಡವ. ವೈನಿ ಅವು ಗಟ ಕಲ್ಸುದಲ್ಲ, ನಿಮ್ ತಂಗಿ ರೇಷ್ಮೆ ಅದಾಳಲ್ರಿ, ಹಾಕಿಕೊಂಡಿಟ್ಟು ಇಂಗ್ಲೀಷ್ ಕಲಸ್ರಿ, ಏನೇನು ಬರಂಗಿಲ್ರಿ, ಗಂಧನೂ ಇಲ್ಲ ಗಾಳಿನೂ ಇಲ್ಲ ಇಂಗ್ಲೀಷಿಂದ ಒಂದಿಟ್ಟು ಹಾಕಿಗಟ್ಟು ಕಲ್ಸ್ರಿ.
ಹಾ ಚಂದ್ರಣ್ಣ ಕಲಿಸ್ತೀನಿ ತಗೊಳ್ರಿ. ಹ್ಮ್ ನನಗೇನ್ ಇಂಗ್ಲೀಷ್ ಬರಂಗಿಲ್ಲನ? ನನಗೇನ್ ಅಂತ ದರ್ದ್ ಬಂದತಿ ಇನ್ನೊಬ್ಬರ ಕೈಲಿ ಕಲಿಸ್ಕೊನೋ ಅಂತದ? ನನಗೂ ಬರ್ತತೆ ಆ ಇಂಗ್ಲೀಷ್. ನಾ ಯಾಕೆ ಇನ್ನೊಬ್ಬರ ಹತ್ರ ಕಲಿಸ್ಕೊಲಿ? ನಂದು ಪಿ ಯು ಸಿ ಮುಗ್ದತಿ. ಹ್ಞೂನಯ್ಯಪ್ಪ, ನಿನ್ ಹೆಂಡತಿ ದೊಡ್ಡ ಪಿ ಯು ಸಿ ಮುಗ್ಸ್ಯಾಳ. ಹ್ಞೂ, ಆಕಿಗೆಲ್ಲ ಇಂಗ್ಲೀಷು ಹ್ಞೂ ಅರುದು ಕುಡ್ದ ಬಿಟ್ಟಾಳ ಆಕಿ. ಇಂಗ್ಲೀಷ್ ಎಲ್ಲ ಗೊತ್ತಾಕಿಗೆ. ಹ್ಞೂ ಹಾಂ ಪಾಪ ನಿನ್ ಹೆಂಡತಿಗೆ ಕಲಿಸ್ಕೊಡ್ದ ಇದಕ್ಕೇನು ಗೊತ್ತೈತೆ ಸುನಂದ ಆಕಿಗೆ ಎಲ್ಲ ಗೊತ್ತಪ್ಪ ನಿನ್ ಹೆಂಡತಿಗೆ. ಹಾ ದಿವ್ಯ ಶಾಣಕಿ ನಿನ್ ಹೆಂಡತಿ. ಆಕಿಗೆಲ್ಲ ನಮ್ದು ಕಲಿಸ್ಕೊಡು ನೀರನ ಯಪ್ಪ. ಎಂಥ ದಿವ್ಸ ಶಾಣಕಿಗೆ ಆ ಸುನಂದವ್ ಕಲಿಸ್ಕೊಡ್ದ ಆ ಹೇಳ. ಹಾ ಇನ್ನ ಆಕಿನ ನಮಗ್ ಕಲ್ಸುವಂಗದಾಳಪ್ಪ ನಿನ್ ಹೆಂಡತಿ. ಹ್ಮ್ ಕೊಂಕ್ ಮಾತಾಡ್ಲಿಕ್ಕಂದ್ರೆ ತಿಂದನ್ನ ಜೀರ್ಣ ಆಗಂಗಿಲ್ಲ. ಹೆಂಗ್ ಕೊಂಕ್ ಮಾತಾಡ್ತಾ ನೋಡು.
ಯಪ್ಪ ಫೋನ್ ಹಿಡಿದು ಬೇಸಿ ಏನಾರ ಹೆಚ್ಚು ಕಡಿಮೆ ಮಾತಾಡಿದ್ನಿ ಅಂದ್ರೆ ಇದು ಇಲ್ಲೇ ಮಹಾಯುದ್ಧ ಆಗುವಂಗ ಕಾಣಕತ್ತತಿ. ಈ ಫೋನ್ ಹಿಡಿದು ಬೆಸ್ಟ್. ಆ ಓಕೆ ರಶ್ಮಿ ಬಾಯ್. ಯಾವ ಫೋನ್ ಇಡ್ತೀನಿ ನೋಡ್ಬಿ, ನಾ ಮತ್ತೆ ಫೋನ್ ಹಚ್ತೀನಿ ತಗೋ.
ಅವ್ವ ಇಷ್ಟೆಲ್ಲ ಮಾತಾಡಿದ್ರು ಗಪ್ಪನ ಇದ್ರು ನೋಡು ಬಾಯಿ ಮುಚ್ಕೊಂಡು. ಒಂದೀಟರ ಹೆಂಡತಿಗೆ ಹಿಂಗೆ ಯಾಕಂತಿ ಅಂತೇಳಿ ಅನ್ಲಿಲ್ಲ ನೋಡು. ಈ ಫೋನ್ ಹಚ್ಚಲಿ ಇನ್ನೊಮ್ಮೆ ಹೇಳ್ತೀನಿ ಅವರಿಗೆ. ಸುನಂದವ, ಒಂದಿಟ್ಟು ರಾಗಿ ಆಂಬ್ಲಿ ಮಾಡಿಟ್ಟು ಬಿಡಿವ. ಈ ಬಿಸಿಲು ದಿನಕ್ಕೆ ನನಗೆ ಊಟ ಒಂದು ಕಟ್ಟಾಗಿ ಬಿಡ್ತತಿ. ಹಾ ರಾಗಿ ಆಂಬ್ಲಿ ಕುಡಿದು ಬಿಡುನು. ರಾಗಿ ಆಂಬ್ಲಿ ಬಾ ತಂಪು. ಅತ್ತಿ ನಾ ಮಾಡಿಟ್ಟಿನಲ್ರಿ, ಆ ಮಜ್ಜಿಗೆ ಸೇರಿಸ್ಕೊಂಡು ಕುಡಿಯೋದಷ್ಟ ಬಾಕಿ. ಯವ್ವ ಹೇಳಾರ್ದ ಎಲ್ಲ ಮಾಡಿಬಿಡ್ತಿ ತಗೋ. ಹ್ಞೂ ಕರೆ ಅಂದ್ರ ನಮಗೆ ರಾಗಿ ಆಂಬ್ಲಿ, ಇವು ಏನು ಜ್ವಾಳದ ಆಂಬ್ಲಿ ಬರೀ ಇಂಥದ ನಮಗೆ ಬ್ಯಾಸಿಯಾಗ ಕುಡಿಯಾಕ ಇಷ್ಟ ಆಗುತ್ತೆ. ಈ ಊಟ ಪಾಠನ ಒಲ್ಲೆ ಅನಸ್ತತ್ ನೋಡ್ತಂಗಿ, ಊಟ ವಜ್ಜೆ ಬಿಡ್ತತಿ. ಒಂದಿಟ್ಟು ಹಾಕೊಂಡರ ಬರೋಗ್ಯವ. ಹ್ಞೂ ಆಂಬ್ಲಿ ಕುಡಿತೀನಿ. ಹ್ಞೂ ಆಯ್ತತಿ, ಹಾಕೊಂಬರ್ತೀನಿ ತಡ್ರಿ. ನೋಡ್ರಿ ಬ್ಯಾಸ್ಗಿ ದಿನ ಬಂತು, ಇನ್ನು ದೇಹನ ತಂಪಿಟ್ಕೋಬೇಕ್ರಿ. ಅದಕ್ಕೆ ಆದಷ್ಟು ಇವು ನೀರನ್ನ ಕುಡೀರಿ. ಮತ್ತು ಇವು ಏನ್ರಿ ಇವು ರಾಗಿ ಆಂಬ್ಲಿ ಮತ್ತು ಜ್ವಾಳದ ಆಂಬ್ಲಿ ಮಾಡ್ಕೊಂಡು ಕುಡೀರಿ, ಎಳ್ನೀರು ಕುಡೀರಿ. ಈ ಐಸ್ ಕ್ರೀಮ್ ಪೈಸ್ ಕ್ರೀಮ್ ಅಂತಾರಲ್ರಿ, ಅಂತ ಒಟ್ಟ ತಿನ್ನಬಾರ್ದ್ರಿ. ಹ್ಞೂ ಅದ್ರಾಗ ಪಾಮ್ ಆಯಿಲು ಭಾಳ ಹಾಕಿರ್ತಾರ. ಮಕ್ಳಿಗೆ ಅದನ್ನ ಅದನ್ನ ಭಾಳ ಕೊಡ್ಸಕ್ ಹೋಗ್ಬ್ಯಾಡ್ರಿ. ಮನ್ಯಾಗ ಇವು ಪಿರೀಸ್ ಎಲ್ಲಾರ ಮನ್ಯಾಗ ಈಗ ಇರ್ತಾವ್ರಿ ಪಿರೀಸ್. ಹ್ಮ್ ಈ ಬಾಳೆಹಣ್ಣು ಇರ್ತತಲ್ರಿ, ಅದನ್ನ ಸಣ್ಣಗ ಮಾಡಿ ಅದ್ರಾಗಟ್ಟು ಹಾಲು ಹಾಕಿ, ಹಾ ಅದನ್ನ ಒಂದಿಟ್ಟು ಅದು ಚಾಕ್ಲೇಟ್ ಪುಡಿ ಅಂತ ಬರ್ತತ್ರಿ, ಅದನ್ನ ಹಾಕಿ ಮಕ್ಳಿಗೆ ಮಾಡ್ಕೊಡ್ರಿ. ಅದ ಮಕ್ಳು ಎಷ್ಟು ಇಷ್ಟಪಟ್ಟು ತಿಂತಾವ್. ಹೊರಗಡೆದ್ದು ಏನು ಕೊಡ್ಸಕ್ ಹೋಗ್ಬ್ಯಾಡ್ರಿ. ಈಗ ಕಾಲ್ಮಾನ ಒಂದು ಸುದ್ದಿಲ್ರಿ. ಹ್ಮ್ ದಿವ್ಯ ಶಾಣಕಿ ನಮಸ್ತೆ ಹೇಳಿದ ಡಾಕ್ಟರ್ ಕೇಳ್ರಿ ನೀವು. ಹ್ಮ್ ಈಕಿ M A L L B ಮಾಡಿ ಅವಳು ಹೇಳಾಕತ್ತಾಳ ಒಟ್ರಿಗೂ.
ಓ ಅನ್ನೋ ಅಕ್ಷರ ಗೊತ್ತಿಲ್ಲ, ಮತ್ತ ಮಂದಿ ಹೇಳಕತ್ತ. ಕೇಳ್ರಿ ಅವ್ವ, ಕೇಳ್ರಿ, ಈಕಿದ ಕೇಳ್ರಿ. ಹ್ಮ್ ಈಕಿ ದೊಡ್ಡ ಸಾಲಿ ಮುಗ್ಸ್ಯಾಳ ನೋಡು, ಕೇಳ್ರಿ ಈಕಿದು.
ಅಪ್ಪ, ನೀವು ರೇಣುನ ವಿಷಯದಾಗ ತಪ್ಪು ಮಾಡಕತ್ತೀರಿ. ಅವ ಸರಿ ಇಲ್ಲ. ನಾವೇ ಅವ್ನ್ಗೆ ಹೆಂಗೆ ಕೊಡಕ್ಕೆ ಒಪ್ಕೊಂಡ್ರಿ ನೀವು?
ನೋಡು ಶ್ರೀಕಾಂತ, ನನಗೂ ಆ ಸಂಬಂಧ ಒಟ್ಟೆ ಇಷ್ಟ ಇಲ್ಲ. ನಾನು ಬ್ಯಾಡ ಅಂತ ಹೇಳಿನಿ. ಈಗಾದ್ರೂ ನನಗೆ ಆ ಸಂಬಂಧ ಒಪ್ಪಿಗೆ ಇಲ್ಲ. ರೇಣವನ ಒಪ್ಕೊಂಡಾಳ, ನಾನು ಏನು ಮಾಡೋಕ್ಕಾಗತ್ತೆ? ನಿಮ್ಮವ್ವ ಅಂಕರು ತಕ್ಕ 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 ನವಿಲ್ ಕುಣ್ದಂಗೆ ಕುಣಿಯಾಕತ್ತಾಳ. ಆ ಮನಿಗೆ ಕೊಟ್ಟ ತೀರ್ತೀನಿ ನಾನು, ತವ್ರ ಮನೆಗೆ ಹೆಣ್ಣು ಕೊಡಾಕೆ ನಾನು ಅಂತೇಳಿ ಕುಣಿಯಾಕತ್ತಾಳ. ಹ್ಞೂ ಮತ್ತು ನಂದೇನೈತಿ, ಮನ್ಯಾಗ ಅಪ್ಪ ಅವನ್ನ ಒಪ್ಸಿದ್ಲ, ನಾ ಅಷ್ಟ್ರೂ ಒಪ್ಸಿದ್ಲ, ಅವ್ರು ಅಷ್ಟ್ರು ಹ್ಞೂ ಅಂದ್ರು. ಇನ್ನು ನಾನು ಏನು ಮಾಡೋಕ್ಕಾಗತ್ತೆ ಹೇಳು?
ಇಲ್ಲಪ್ಪ, ಎಲ್ಲ ಕಣ್ಣು ಕಂಡು ಹೋಗಿ ನಮ್ಮ ತಂಗಿನ ಅಂಥವ್ ಕೊಡುದ ನನಗೆ ಯಾಕೋ ಇದು ಸರಿ ಬರವಲ್ದ್ರಿ ಅಪ್ಪ. ಮತ್ತು ಮೊದ್ಲೇಕಿನ ಗತಿ ರೇಣು ಚೇರಪ್ ಇಲ್ರಿ ಅಪ್ಪ. ಮಕ ಯಾಕೋ ಡಲ್ ಆಗೈತಿ. ನಾನು ಬಂದಾಗಿಂದ ಅಬ್ಸರ್ವ್ ಮಾಡಕತ್ತೀನಿ. ಸುಂದ ಬಡ್ಕೊಂಡು ಕುಂತಿರ್ತಾಳೆ, ಏನಂತ ಗೊತ್ತಿಲ್ಲ. ಯಾರ ಜೊತೆನೂ ಚಂದ ಮಾತಾಡಂಗಿಲ್ಲ ಆಕಿ. ನನಗನ್ನಿಸ್ತತ್ರಿಯಪ್ಪ, ಅವ್ವ ಫೋರ್ಸ್ ಮಾಡಿ ಮದಿಗೆ ಮದ್ವೆಗೆ ಒಪ್ಸಾಳ ಅಂತ ಅನಿಸ್ತತಿ.
ನಿಮ್ಮವ್ವ ಒಂದ ನೀರ ಮುಣಗಕ್ಕಿಲ್ಲ, ಆಕಿಗೆ ತನ್ನ ತಲ್ಯಾಗ ಬಂದಿದ್ದು ಬಿಡಾಕಿಲ್ಲ. ಮತ್ತು ನಾನು ಹೇಳ್ಕೊಟ್ನಪ್ಪ ಒಲ್ಲೆನ್ನು ರೇಣವ ಅಂತೇಳಿ. ಮತ್ತು ಆಕಿನ ಕುಂತ್ಕೊಂಡು ಹ್ಞೂ ಅವನ ಲಗ್ನ ಆಕಿನ ಅಂತ ಕುಂತಾಳ. ನಾ ಏನು ಮಾಡೋಕ್ಕಾಗತ್ತೆ ಹೇಳು?
ಅಪ್ಪ, ಏನಾರ ಮಾಡಿ ಮದ್ವೆ ತಡಿಬೇಕ್ರಿ, ಇಲ್ಲಾಂದ್ರೆ ನಮ್ಮ ರೇಣುವನ ಜೀವನ ಹಾಳಾಗತ್ತೆ ರೀ ಅಪ್ಪ. ಅಲ್ಲ, ನನಗಂಕ್ರು ಅಲ್ಲ, ಒಂದು ನೌಕರಿ ಇಲ್ಲ, ಒಂದು ಏನೇನೂ ಇಲ್ಲ. ನಾ ಲಗ್ನ ಆಗಿಂದ ನಮ್ಮ ರೇಣುನ ಹೆಂಗೆ ಸಾಕಣ್ರಿ ಅಪ್ಪ ಅವ?
ಅದನ್ನ ನಿಮ್ಮ ಅವ್ವಗೆ ಹೇಳು, ತಿಳಿಸಿ ಹೇಳಿದ್ರೆ ಆಕೆರ ತಿಳ್ಕೊತಾಳ ಏನ. ನಾ ಹೇಳಿದ್ರಂಕರು ಆಕಿಗೆ ಕಿವಿ ಒಳಗೆ ಹೋಗಿಲ್ಲ, ನೀನಾರ ಹೇಳು.
ಓ ಇಲ್ಲದ್ರೇನ್ ಕಾಕ? ಆ, ತಗೊಳ್ರಿ ಚಾನ, ಅನ್ನ ಚಾ ತಗೋರಿ.
ಏ, ನೀ ನಾನು ಮಾತಾಡ್ಸ್ಬೇಡವ. ಅಲ್ಲ, ಮನ್ಯಾಗ ಏನಾರ ಆದ್ರೆ ನನಗೆ ಎಲ್ಲ ಹೇಳ್ತೀವ, ಇಷ್ಟೆಲ್ಲ ನಡೆದ್ರು ಒಂದು ಈಟ್ರ್ ಹಿಡಿಯ ನೀನು?
ಅದು ಅನ್ನ ಆ,
ಅಲ್ಲಿ ಬೇರೆ ನಾವು ಒಂದಿಟ್ಟು ನೀನಾರ ತಿಳಿಸಿ ಹೇಳು ರೇಣವಾಗ, ಬ್ಯಾಡ ಅಂತೇಳಿ ಅನ್ಬಿ.
ಹೌದು, ನೀನಾರ ತಿಳಿಸಿ ಹೇಳ ಪಾರವ್ವ. ರೇಣವ ಜೀವನ ಹಾಳಾಗುತ್ತೆ ನೋಡು. ನಾವ ಎಲ್ಲರೂ ಕುಂತ್ಕೊಂಡು ಮುಂದೆ ಕುಂತ್ಕೊಂಡು ಜೀವನ ಹಾಳು ಮಾಡ್ದಂಗಾಗತ್ತೆ. ಒಂದಿಟ್ಟು ನೀನಾರ ತಿಳಿಸಿ ಹೇಳ್ಬೇಕೀಗೆ.
ಒಳಗಿನ ಹಕೀಕತ ಬ್ಯಾರೆ ಐತಿ, ಏನು ತಿಳಿಸಿ ಹೇಳೋದು? ಈಗ ನೀ ಇವ್ರ ಮುಂದೆ ಹೇಳಿದ್ನಿ ಅಂದ್ರೆ ಮಣಿ ರಣರಂಗಾಯಿ ಹೋಗುತ್ತೆ. ಕಾಕ ಏನಾಕನ ಗೊತ್ತಿಲ್ಲ, ಮೊದ್ಲೇಕ ಹಾರ್ಟ್ ಪೇಷಂಟ್ ನಮ್ಮ ಕಾಕ. ಹಾಂ, ಎದಿನ ಹೊಡ್ಕೊಂತಾನ ರೇಣು ಪ್ರೆಗ್ನೆಂಟ್ ಅನ್ನೋದು ಗೊತ್ತಾತಂದ್ರೆ. ಇಂಥ ಸೂಕ್ಷ್ಮ ವಿಷಯನ ಯಾರಿಗೂ ಹೇಳೋಕ್ಕಾಗಂಗಿಲ್ಲ ರೀ ಒಂದೊಂದು ಹೊತ್ನ್ಯಾಗ. ಏನು ಮಾಡೋದು? ಅದು ಅಣ್ಣ, ನಾನು ಹೇಳಿದೆ ರೇಣುಗ, ಆದ್ರೆ ರೇಣು ಇಲ್ಲ, ನಾ ಅವನ್ನ ಪ್ರೀತಿ ಮಾಡ್ತೀನಿ ಅಂತಂದ್ಲು. ಆಮೇಲೆ ಅವರಿಬ್ರು ಆವಾಗವಾಗ ಫೋನ್ನೇ ಮಾತಾಡ್ತಿದ್ರ ಅಣ್ಣ, ಆಮೇಲೆ ಚಾಟ್ ಅದು ಮಾಡ್ತಿದ್ರು. ಅವರಿಬ್ರು ಭಾಳ ಲವ್ ಮಾಡ್ತಾರಣ್ಣ. ಮತ್ತು ಆಕೆ ಎಷ್ಟೇ ಇದ್ರು ಕೇಳವಳ, ನಾ ಅವನ್ನ ಲಗ್ನ ಹಾಕಿನಂತ ಪಟ್ಟು ಹಿಡ್ಕೊಂಡು ಕುಂತ. ಕೆಲವೊಂದು ಸಂದರ್ಭದಾಗ ಸುಳ್ಳು ಹೇಳುವಂಥ ಪರಿಸ್ಥಿತಿನೂ ತಂದು ಒದಗಿಸ್ಬಿಡ್ತೀಯಲ್ಲಪ್ಪ ದೇವ್ರಿ.
ಏನು ಮಾಡೋದವ, ನನಗಂತೂ ಒಂದು ತಿಳಿಯವಲ್ದು. ಹ್ಞೂ ಅವ್ ನೋಡಿದ್ರೆ ಹಾಂ ಅಯ್ಯೋ ಅವನು ಅವನ ಅವತಾರನು ಈಕೆ ಅವ ಏನು ನೋಡಿ ಅವ್ನು ಲವ್ ಮಾಡ್ಯಾಳ ನಮ್ಮರಿ ನಾವು. ಯಾ ಹುಡುಗಿಗೆ ಅಂದು ಏನು ಪ್ರಯೋಜನ? ಮೊದ್ಲೇಕ ನಿಮ್ಮ ಚಿಕ್ಕವ್ಗ ಬುದ್ಧಿ ಇಲ್ಲ, ಏನು ಮಾಡೋದು? ಅಂಥ ಬುದ್ಧಿಗೇಡಿ ಹೆಣ್ಣಿನ ಲಗ್ನ ಆಗಿನ ನಾನು. ಇಲ್ಲಪ್ಪ, ಇದನ್ನು ಹಿಂಗೆ ಬಿಡುವಂಗಿಲ್ಲ, ಏನಾರ ಒಂದು ಮಾಡಬೇಕು. ನಾನು ಪ್ರೀತಿ ಮಾಡೋದು ತಪ್ಪಂತ ಹೇಳಕತ್ತಿಲ್ಲ, ಆದ್ರೆ ಯೋಗ್ಯತೆ ಇರಬೇಕು ಅಲ್ಲ. ತಂದ ಭವಿಷ್ಯದ ಬಗ್ಗೆ ಒಂದು ಈಟೇರ ಯೋಚನೆ ಮಾಡ್ಬೇಕಾರೇನು? ಅದು ಏನು ಯೋಚನೆ ಮಾಡಿಲ್ಲ, ಏನಿಲ್ಲ, ಒಟ್ಟು ಪ್ರೀತಿ ಮಾಡಿ ಲಗ್ನ ಆಗಿಬಿಡುದನ. ಮುಂದೆ ಮುಂದಿನ ಪರಿಸ್ಥಿತಿ ಹೆಂಗೆ? ಹಾಂ, ಇದ ದಿನ ಇದ ಕಾಲ್ಮನ್ ಇರ್ತತೆ, ಮುಂದೆ ಮಕ್ಕಳು ಮರಿ ಎಲ್ಲ ಆಕ್ಕವು, ಅವಾಗ ಏನು ಮಾಡ್ತಾಳ? ಏನು ಅವ್ರದರ ಗಾಂವ್ತಾಗ ಹೊಲ ಇಲ್ಲ, ಏನಿಲ್ಲ, ಏನು ಮಾಡ್ತಾರೋ ಏನು ಕತಿನೋ ದೇವರಿಗೆ ಗೊತ್ತು. ನಮ್ಮ ಮಾತು ಯಾರು ಕೇಳೋನವಲ್ರು. ನಿಮ್ಮವ್ವ ಅಂಕರು ಅದ್ರ ಬಗ್ಗೆ ಮಾತಾ ಎತ್ತಬೇಡ ಅಂತ ಹೇಳಕತ್ತಾಳ. ಈ ಈಕೆ ಅವ್ವ ಈಗ ಅವರು ಪಾರ್ಟಿ ಸೇರ್ಕೊಂಡ್ಬಿಟ್ಟಾಳ. ಅವನು ಏ ಇಲ್ಲ ಮತ್ತು ಆ ಹುಡುಗಿ ಇಷ್ಟಪಟ್ಟಾಳ ಹೋಗ್ಲಿ ಬಿಡಯ್ಯಪ್ಪ ಅಂತ ಈಕಿನೂ ಅವ್ರ ಜೊತೆನ ಜ ಸೋ ಅನ್ನಕತ್ಬಿಟ್ಟಾಳಪ್ಪ. ಈಟ್ ಮಾತಾಡಿದ್ರು ಆಟ ಇಲ್ಲಪ್ಪ, ಏನಾರ ಒಂದು ಇದಕ್ಕೆ ಏನಾರ ಒಂದು ಕಂಡು ಹಿಡಿಯಲೇಬೇಕು. ಇಲ್ಲ ಅಂದ್ರೆ ಇದು ನನಗೆ ಯಾಕೋ ಬರೋಬ್ಬರಿ ಅನ್ಸವಲ್ದು.
ಹ್ಮ್ ಯವ್ವ, ಏಟಂತ ಮುಚ್ಕೊಳದ ಯವ್ವ. ಹ್ಮ್ ಈಕಿ ಕೆಂಪಗಜ್ರಿ ಮಾರ್ಯಾಕಿ ಏನ್ ಅವಾಂತರ ಮಾಡ್ಕೊಂಡ್ಬಿಟ್ಲು, ಏನ್ ಕತಿ? ಹಾ, ನಮಗ ಬಾಯ್ ಬಿಟ್ಟು ಯಾರ ಮುಂದೆ ಹೇಳ್ಕೊಲಾರ್ದಂಗ ಮಾಡಿಬಿಟ್ಲವ ಯವ್ವ ಈಕಿ ಕೆಂಪು ಮಂಗ್ಯರ್ ಮಾರ್ಯಾಕಿ. ದೇವ್ರ ನೀನ ಕಾಪಾಡಪ್ಪ ಆಕಿ ಜೀವನಾನ. ಏನ್ ಮಾಡೋದೇವ ದೇವ್ರ, ನನಗಂತೂ ನಿದ್ದಿನ ಬರವಲ್ದು ಪಾರವ. ನಮ್ರ ಏನೋ ಒಂದು ಪರಿಸ್ಥಿತಿ ನೆನೆಸ್ಕೊಂಡ್ರೆ ನಿದ್ದಿನ ಬರವಲ್ದು. ಅವರಪ್ಪ ಆಕಿ ಬಗ್ಗೆ ಅಷ್ಟು ಚಿಂತೆ ಮಾಡಕತ್ತಾನ, ಅವ್ರ ಅಣ್ಣ ಅಷ್ಟು ಚಿಂತೆ ಮಾಡ್ತತಿ. ಈಗ ನೋಡಿದ್ರೆ ಹಿಂಗತಿ ಮಾಡಿ ಇಟ್ಕೊಂಡ್ ಕುಂತತಿ. ಏನ್ ಮಾಡೋದೇವ, ಹೆಣ್ಣು ದಾರಿ ತಪ್ಪಿದ್ರ ಹಿಂಗ ನೋಡು. ಯಾ ತಾವಟ ಗೋಳಾಡಂಗಿಲ್ಲ. ಇದ್ದರ ಮನ್ಯಾಗ ಎಲ್ಲಾರು ತಂದೆ ತಾಯಿ ಮನ್ಯಾನವ್ರು ಅಷ್ಟ್ರು ಗೋಳಾಡೋದಾಗಿತ್ತು ನೋಡು. ನಮಗೂ ಕಣ್ಣಿನ ನಿದ್ದಿಲ್ಲಂಗಾಗೈತಿ.